ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ನ್ಯಾಸ ಮತ್ಪರಃ ಅನನ್ಯೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ. ಏ ಯಾರು, ತು ಆದರೆ, ಸರ್ವಾಣಿ ಎಲ್ಲ, ಕರ್ಮಾಣಿ ಕರ್ಮಗಳನ್ನು, ಮಯಿ ನನ್ನಲ್ಲಿ, ಸನ್ಯಸ್ಯ ತ್ಯಜಿಸಿ, ಮತ್ಪರಃ ನನ್ನಲ್ಲಿ ಆಸಕ್ತರಾಗಿ, ಅನನ್ಯೈವ ವಿಚಲಿತವಾಗದ, ಏವ ಖಂಡಿತವಾಗಿಯೂ, ಯೋಗೇನ ಭಕ್ತಿಯೋಗದ ಅಭ್ಯಾಸದಿಂದ, ಮಾಂ ನನ್ನನ್ನು, ಧ್ಯಾಯಂತಹ ಧ್ಯಾನಿಸುತ್ತಾ, ಉಪಾಸತಿ ಆರಾಧಿಸುತ್ತಾ. ಯಾರು ಸಕಲ ಕರ್ಮಗಳನ್ನು, ತನ್ನ ಎಲ್ಲ ಕರ್ಮಗಳನ್ನು ನನಗೆ ಅರ್ಪಿಸಿ, ನನ್ನನ್ನು ನಂಬಿ ನನ್ನನ್ನೇ ಅವಲಂಬಿಸಿದ ಭಕ್ತಿಯೋಗದಿಂದ ನನ್ನನ್ನು ಧ್ಯಾನಿಸುತ್ತಾ ಉಪಾಸನೆ ಮಾಡುತ್ತಾರೋ. ಕರ್ಮೇಂದ್ರಿಯ ಸುಖೇ ಕರತಿ ಕರ್ಮೇ ಆಶೇಕಿ ಜೇ ಕಾಮ್ ವರ್ಣ ವಿಷೇಕಿ ಆಗಾಲಿ. ವರ್ಣಾಶ್ರಮದಲ್ಲಿ ತಕ್ಕಂತೆ ತಮ್ಮ ಎಲ್ಲ ಕರ್ಮ ಧರ್ಮಗಳನ್ನು, ತಮ್ಮ ಪಾಲಿಗೆ ಬಂದಂಥ ಎಲ್ಲ ಕಾರ್ಯಗಳನ್ನು ಸುಲಭವಾಗಿ ಮಾಡುತ್ತಾ ಇರುತ್ತಾರೆ. ವಿದಿತೆ ಪಾಳಿತ ನಿಷೇಧಾತಿ ಗಾಳಿತ ಮಜ ದೇವುನಿಯ ಜಾಳಿತ ಕರ್ಮ ಫಳಿ. ವೇದದಲ್ಲಿ ಹೇಳಿದ ಹಾಗೆ ವಿಧೇತೆ ಪಾಳಿತ ಅಂದರೆ ಯಾವುದನ್ನು ಮಾಡಬೇಕು ಅನ್ನುವಂಥದ್ದನ್ನು ಮಾಡುತ್ತಾ ಇರುತ್ತಾನೆ. ನಿಷೇಧಾತಿ ಗಾಳಿತ ಯಾವುದು ನಿಷಿದ್ಧವಾಗಿದೆ, ನಿಷಿದ್ಧ ಕರ್ಮಗಳನ್ನು ಮಾಡಬಾರದು ಅನ್ನುವಂಥದ್ದನ್ನು ಎಲ್ಲವನ್ನು ಬಿಟ್ಟು, ಮಜ ದೇವುನಿ ಜಾಳಿತ ಕರ್ಮ ಫಳಿ ಅವು ಎಲ್ಲವನ್ನ ಆ ಕರ್ಮಗಳನ್ನು ಬಿಟ್ಟು ತನ್ನ ಎಲ್ಲ ಕರ್ಮ ಫಲಗಳನ್ನು ನನಗೆ ಅರ್ಪಣೆಯನ್ನು ಮಾಡ್ತಾನೆ ಅಂತ ಹೇಳ್ತಾನೆ. ಯಾ ಪರಿಪಾಹಿ ಅರ್ಜುನ ಮಾಜಿ ಠಾಯಿ ಸನ್ಯಾಸೇ ನಾಹಿ ಕರಿತಿ ಕರ್ಮ. ಅರ್ಜುನ ತನ್ನ ಮಾತು, ತನ್ನ ಎಲ್ಲ ಶರೀರದಾಗುವಂತಹ ಎಲ್ಲ ಕರ್ಮಗಳನ್ನು, ಅಂದರೆ ಎಲ್ಲ ಕೆಲಸಗಳನ್ನು, ವಿಹಿತ ಅಂದರೆ ವಿಹಿತ ಕರ್ಮಗಳನ್ನು ದುರಿತ ಅಲ್ಲ, ದುರಿತ ಕರ್ಮಗಳನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಹರಣ ಅಡವಿಡಿ ಶಾಂತರೊಳನಾಡು ಅಂತ ನಿಜಗುಣಿಯವರು ಹೇಳಿದ್ರಲ್ಲ, ಅದೇ ರೀತಿಯಾಗಿ ಈ ಭಗವದ್ಗೀತೆಯಲ್ಲಿಯೂ ಪರಮಾತ್ಮ ಹೇಳ್ತಾನ, ವಿಹಿತ ಕರ್ಮಗಳನ್ನ ಅಂದ್ರೆ ಯಾವುದು ಒಳ್ಳೆಯ ಕರ್ಮಗಳದಾವಲ್ಲ ಆ ಒಳ್ಳೆಯ ಕರ್ಮಗಳನ್ನ ಮಾಡುತ್ತಾ ದುರಿತ ಕರ್ಮಗಳನ್ನೆಲ್ಲವನ್ನು ಬಿಟ್ಟು ಆ ಎಲ್ಲ ಬಂದಂಥ ಫಲವನ್ನ ನನಗೇ ಅರ್ಪಿಸ್ತಾ ಇರು ಅಂತ. ಅನೇಕ ಜೇ ಜೇ ಕರ್ಮ ಕಾಯಿಕ ವಾಚಿಕ ಮಾನಸಿಕ ಭಾವ ತಯಾಮಿ ವಾಂಚೂನ್ಯ ಧಾವ ಅನೋತಿ ನಾಹಿ. ಇದು ಅಲ್ಲದೆ ದೇಹದಿಂದ, ಮಾತುಗಳಿಂದ, ಮನಸ್ಸುಗಳಿಂದ ಯಾವ ಯಾವ ಕರ್ಮಗಳನ್ನು ಮಾಡುವರೋ ಅವುಗಳೆಲ್ಲಲ್ಲಿಯೂ ನನ್ನ ಮನಸ್ಸವನ್ನು ಮನಸ್ಸಿನಲ್ಲಿಯೂ ಮೊದಲಾಗಿಯೂ ಅವೆಲ್ಲದರಲ್ಲಿಯೂ ನನ್ನನ್ನೇ ಅರ್ಪಣೆ ಭಾವನೆ, ಅಂದರೆ ಆ ಕೆಲಸದಲ್ಲಿಯೂ ನನ್ನನ್ನೇ ಕಾಣ್ತಾರೆ, ನನ್ನ ಹೊರತು ಬಿಟ್ಟು ಯಾವುದನ್ನು ಅವರು ಕಾಣೋದಿಲ್ಲ ಅನ್ನುವಂಥದ್ದು ಇಲ್ಲಿ ಉಲ್ಲೇಖ ಆಗ್ತದೆ. ಐಸೆ ಜೇ ಮತ್ಪರ ಉಪಾಸಿತಿ ನಿರಂತರ ಧ್ಯಾನಮೀಶೆ ಘರ ಮಾಜಿ ಜಾಲಿ. ಈ ಪ್ರಕಾರವಾಗಿ ಯಾರು ನನ್ನಲ್ಲೇ ಮಗ್ನರಾಗಿ ಯಾವಾಗಲೂ ನನ್ನನ್ನೇ ಪೂಜಿಸುವರು, ಯಾರು ನಿರಂತರವಾಗಿ ನನ್ನ ಧ್ಯಾನವನ್ನೇ ಮಾಡುತ್ತಾ ನನ್ನ ವಾಸಸ್ಥಾನದಲ್ಲಿರುವರು, ಅಂದ್ರೆ ನನ್ನಲ್ಲೇ ಇರುತ್ತಾರೆ ಅಂತ. ಜಯಾಂಚಿಯ ಆವಡಿ ಕೇಲಿಯ ಮಜಸಿಯ ಕುಳುವಾಡಿ ಭೋಗ ಮೋಕ್ಷ ಭಾಪುಡಿ ತೇಜಿಲ ಕುಳಿ. ಯಾರ ಪ್ರೇಮವು ನನ್ನನ್ನೇ ಒಡೆಯನನ್ನಾಗಿ ಮಾಡಿಕೊಂಡಿರುವುದು, ಅಂದರೆ ತನ್ನ ಮನಸ್ಸು ಶರೀರ ಎಲ್ಲದರಲ್ಲಿಯೂ ನಾನೇ ಯಜಮಾನ ಅಪರ ನನ್ನುವಂಥ ಯಾರು ನಿಕಟವಾಗಿ ತ್ರಿಕಾಲ ಸಿದ್ಧ ಅಂದರೆ ಕಾಯ ವಾಚ ಮನಸ್ಸಿನಿಂದ ಒಪ್ಪಿಕೊಂಡಿರುತ್ತಾರೋ, ಅಷ್ಟೇ ಅಲ್ಲ ಲೌಕಿಕ ಭೋಗಗಳನ್ನೆಲ್ಲವನ್ನೂ ತ್ಯಾಗ ಮಾಡಿ, ಅಂದರೆ ಲೌಕಿಕ ಸುಖಗಳನ್ನೆಲ್ಲವನ್ನು ತ್ಯಾಗ ಮಾಡಿ, ಅಷ್ಟೇ ಅಲ್ಲ ಮೋಕ್ಷಗಳನ್ನು ಮೊದಲಾಗಿ ಎಲ್ಲವನ್ನು ತ್ಯಾಗ ಮಾಡಿ ನನ್ನ ಸಲುವಾಗಿ ಯಾರು ಬಿಟ್ಟಿರುತ್ತಾರಲ್ಲ ಅವರ ಯೋಗಕ್ಷೇಮವನ್ನು ನಾನು ಮಾಡ್ತೀನಿ ಅಂತೇಳಿ ಪರಮಾತ್ಮ ಹೇಳ್ತಾನೆ. ಐಸಿ ಅನನ್ಯ ಯೋಗಿ ವಿಕಲಿಯ ಜೀವೇ ಮನೆಯ ಅಂಗಿ ತಯಾಂಚ್ಯ ಕಾಯಿ ಏಕಸಾಂಗಿ ಜೇ ಸರ್ವ ಮೀಕರಿ. ಈ ಪ್ರಕಾರವಾಗಿ ಯಾರು ಅನನ್ಯ ಭಕ್ತಿಯಿಂದ ದೇಹಗಳನ್ನು ನನಗೆ ಮಾರುವರು, ಅಂದರೆ ಎಷ್ಟು ಪರಮಾತ್ಮನ ಒಂದು ದೇಹ ಭಾವ ಹರಪಲ ತುಜ ಪಹಾತಲ ವಿಠಲ ಅನ್ನುವಾಗೆ ತಮ್ಮ ದೇಹವನ್ನೇ ಪೂರ್ಣವಾಗಿ ಪರಮಾತ್ಮನಿಗೇ ಅರ್ಪಣೆ ಮಾಡಿರ್ತಾರಲ್ಲ, ಅವರ ಇಂಥೊಂದು ಕೆಲಸವನ್ನು ಚಿಂತೆ ನನಗಿದೆ ಅಂತ ಅಂತ ಅವರ ಕೆಲಸವನ್ನು ಅವರಿಗೆ ನಾನು ಅವರ ಯೋಗಕ್ಷೇಮವನ್ನು ನಾನೇ ಮಾಡ್ತೀನಿ, ಯಾಕಂದರೆ ಅವರು ನನ್ನ ಅನನ್ಯವಾಗಿ ನಂಬಿದ್ದಾರೆ ಅಂತ ಒಂದು ದೃಷ್ಟಾಂತದಲ್ಲಿ ವರಹ ಪುರಾಣದಲ್ಲಿ ಒಂದು ಶ್ಲೋಕ ಬರುತ್ತೆ. ನಯಾಮಿ ಪರಮಂ ಸ್ಥಾನಂ ಆರ್ಚಿರಾಧಿಕತಂ ವಿನಃ ಗರುಡ ಸ್ಕಂದಮಾರೋಪ್ಯ ಯಥೇಚ್ಛಾ ಮಣಿವಾರಿತಃ. ವರಹ ಪುರಾಣದಲ್ಲಿ ಒಂದು ಶ್ಲೋಕವನ್ನು ನಾವು ನೋಡಿದಾಗ, ಭಕ್ತನು ತನ್ನ ಆತ್ಮ ಕಲ್ಯಾಣಕ್ಕಾಗಿ, ಅಂದರೆ ಈ ಜೀವನದಲ್ಲಿ ಜನನ ಮರಣಗಳಿಂದ ಬಿಡುಗಡೆ ಹೊಂದಲು ಅವನು ಅಷ್ಟಾಂಗ ಯೋಗಗಳನ್ನು ಅಭ್ಯಾಸ ಮಾಡುವ ಅಗತ್ಯತೆ ಇಲ್ಲ ಅಂಥೇಳಿ ಪರಮಪ್ರಭು ಅವನ ಹೊಣೆ ನನಗಿದೆ. ಯಾಕಂದರೆ ಅವನು ನನ್ನ ಚಿಂತನದಲ್ಲಿ ಇರುವುದರಿಂದ ಅವನಿಗೆ ಏನು ಬೇಕು, ಯಾವುದ ಒಂದು ನ್ಯೂನತೆ ಇದೆಲ್ಲ ಅದನ್ನು ನಾನೇ ಅವನಿಗೆ ಅವನ ಯೋಗಕ್ಷೇಮವನ್ನು ನಾನೇ ಮಾಡ್ತೀನಿ ಅಂತಂತಾನೆ ಪರಮಾತ್ಮ. ಅಂದರೆ ಅವನು ಯಾವುದೇ ಅಷ್ಟಾಂಗ ಯೋಗಗಳು ಮಾಡಿ ಸಾಧನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅಂದರೆ ಭಕ್ತು ತನ್ನನ್ನು ಇತರ ಲೋಕಗಳಿಗೆ ವರ್ಗಾಯಿಸುವ ಪ್ರಮ ಪರಿಶ್ರಮ ಪಡಬೇಕಾದ ಅವಶ್ಯಕತೆ ಇಲ್ಲ ಭಕ್ತನಿಗೆ. ಯಾಕಂದರೆ ಎಲ್ಲ ಧಾಮಗಳು ನನ್ನ ಆಶ್ರಯದಲ್ಲಿದ್ದೇವೆ. ಸಾಧಾರಣ ದಯೆಯಿಂದ ಪರಮ ಪ್ರಭುವೇ ತನ್ನ ಪಕ್ಷವಾನ ಗರುಡನ್ನೇರಿ ಬಂದು ಕೂಡಲೇ ತನ್ನ ಭಕ್ತರ ಐಹಿಕ ಅಸ್ತಿತ್ವದಿಂದ ಬಿಡುಗಡೆ ಮಾಡುತ್ತಾನೆ. ಗರುಡವಾನ ಗಂಭೀರ ಐಹಿಕದಾತಾರ ಭಾಪ ರುಕುಮ ದೇವಿವರು ವಿಠ್ಠಲು ಸಾಚಾರ. ಅಂದರೆ ಪರಮಾತ್ಮ ಭಕ್ತರ ಒಂದು ಕಷ್ಟವನ್ನು ನಿವಾರಿಸ ಮಾಡುವ ಸಂಬಂಧವಾಗಿ ಗರುಡವಾನವನ್ನು ಏರಿ ಬಂದು ಆ ಭಕ್ತರ ಒಂದು ಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ. ಅಂದರೆ ಆ ಪರಮಾತ್ಮನ ಪೂರ್ಣ ನಂಬಿ ದ್ರೌಪದಿ ತಾನು ಪರಮಾತ್ಮನ ಮೇಲೆ ನಂಬಿದಳು ಅಂತ ತಿಳ್ಕೊಂಡು ಪರಮಾತ್ಮ ಕ್ಷಣಾರ್ಧದಲ್ಲಿ ಆ ಬಂದು ತನ್ನ ಅಕ್ಷಯ ಅಂಬರವನ್ನು ಗರುಡವಾಣ ಗಂಭೀರ ಈಗ ದಾತಾರ ಆ ಗರುಡ ವಾಹನವನ್ನು ಹತ್ತಿ ಬಂದು ಪರಮಾತ್ಮ ಕ್ಷಣಾರ್ಧದಲ್ಲಿ ಅಕ್ಷಯ ಅಂಬರವನ್ನು ಬಿಟ್ಟು ಆ ದ್ರೌಪದಿಯನ್ನ ಕಾಪಾಡಿದ. ಅಂದ್ರೆ ಪರಮಾತ್ಮ ಯಾರು ನನ್ನನ್ನ ನನ್ನಲ್ಲಿ ಪೂರ್ಣ ತನ್ನ ಲೌಕಿಕವಾದಂಥ ಇಹಲೌಕಿಕ ಎಲ್ಲ ಸುಖ ದುಃಖಗಳನ್ನು ನನಗೆ ಅರ್ಪಣೆ ಮಾಡಿದಾರಲ್ಲ, ಅವರ ಯೋಗಕ್ಷೇಮವನ್ನು ನಾನೇ ನೋಡ್ತೀನಿ ಅಂತ ಹೇಳ್ತಾನೆ. ಅಂದ್ರೆ ಆ ಒಂದು ಪರಮಾತ್ಮನ ಒಂದು ಅಷ್ಟು ಒಂದು ಸೂಕ್ಷ್ಮವಾದಂತಹ ಒಂದು ಭಕ್ತಿಯನ್ನು ಮಾಡೋದರಿಂದ ನಮಗೆ ಅದೆಲ್ಲ ಪ್ರಾಪ್ತವಾಗುತ್ತದೆ. ಉದಾಹರಣೆವಾಗಿ ಸಮುದ್ರದಲ್ಲಿ ಒಬ್ಬ ಈಸುವಂಥ ವ್ಯಕ್ತಿ ಬಿದ್ದಿದಾನಂತ ತಿಳ್ಕೊರಿ. ಅವನು ಎಷ್ಟೋ ನಿಪುಣ ಈಜುಗಾರನಿದ್ದರೂ ಅವನು ಸಮುದ್ರದಲ್ಲಿ ಬಿದ್ದರೆ ಅವನಿಗೆ ಮೇಲೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಲ್ಲಿ ಸುಮಾರವಾದಂಥ ತೆರೆಗಳು ಬಂದು ಅವನನ್ನು ಮುಳುಗಿಸಿ ಬಿಡ್ತವೆ. ಅವನು ನೀರಿನಿಂದ ಏಳಬೇಕಾದ್ರೆ ಒಬ್ಬರು ಬಂದು ಅವನನ್ನು ಕೈ ಹಿಡಿದ ಮೇಲೆ ತೆಗೆದುಕೊಂಡಾಗ ಮಾತ್ರ ಹೇಗೆ ಸಾಧ್ಯ ಆಗುತ್ತದೋ, ಅದೇ ರೀತಿಯಾಗಿ ಈ ಭವಬಂಧನದಿಂದ ಬಿಡುಗಡೆಯನ್ನು ಹೊಂದಬೇಕಾದ್ರೆ ಪರಮಾತ್ಮ ಅನ್ನುವಂಥವನು ಆ ಕೈ ಹಿಡಿದಾಗ ಮಾತ್ರ ಈ ಭವಸಂಧಿಯಿಂದ ಬಿಡಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿಯಾಗಿ ಪ್ರಭು ಭಕ್ತನನ್ನ ಈ ಭೌತಿಕ ಅಸ್ತಿತ್ವದಿಂದ ಮೇಲಕ್ಕೆತ್ತುತ್ತಾನೆ. ಅವನು ಪರಮಾತ್ಮನ ಸುಲಭವಾದ ಪ್ರಕ್ರಿಯೆಯನ್ನು ಅಭ್ಯಾಸ ಮಾಡುತ್ತಾ ಇರಬೇಕು. ಅಂದರೆ ಯಾವಾಗಲೂ ಪರಮಾತ್ಮನ ಚಿಂತನೆಯನ್ನು ಯಾರು ಮಾಡ್ತಾ ಇರ್ತಾರಲ್ಲ, ಅವರ ಚಿಂತನೆಯನ್ನು ಪರಮಾತ್ಮ ಮಾಜಿ ಭಕ್ತಾಂಚ ಚಿಂತಾ ಕೂರಣ್ಣವಾಗಿ ಅಂತೆ ಮಹಾತ್ಮರು ವರ್ಣನೆ ಮಾಡ್ತಾರೆ. ನನ್ನ ಭಕ್ತರು ನನ್ನನ್ನು ಚಿಂತನೆಯನ್ನು ಮಾಡಿದರೆ ಅವರನ್ನು ಬೇಡಲಿಕ್ಕೆ ಹಚ್ತೀನಿ ಅಂತ ತಿಳ್ಕೊಂಡಿದ್ರಲ್ಲ, ಇಲ್ಲ. ಯಾಕಂದರೆ ನಾನು ಎಷ್ಟೋ ಒಂದು ನನ್ನ ನನ್ನ ಮಹಾತ್ಮ ಚರಿತ್ರೆಗಳಲ್ಲಿ ನೋಡಿ ನನ್ನನ್ನು ನಂಬಿ ನಾಮಗೀತ ವಾಯಾಗೀಲ ಐಸಾ ಕೂನಿ ಐಕಲ, ಯಾರು ನನ್ನ ನಾಮಸ್ಮರಣೆಯನ್ನು ಮಾಡಿದವರು ಹಂಗ ಹೋಗ್ಯಾರಣ ಅಂದರೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಆ ತನ್ನ ಎಲ್ಲ ಒಂದು ಲೌಕಿಕ ಒಂದು ಸುಖ ದುಃಖಗಳನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಿದಂಥ ಭಕ್ತರು ನನಗೆ ಶ್ರೇಷ್ಠ ಅನ್ನುವಂಥದ್ದು ಪರಮಾತ್ಮ ಇಲ್ಲಿ ಒಂದು ಸ್ಪಷ್ಟವಾದಂಥ ಉದಾಹರಣೆಯನ್ನು ಕೊಡ್ ಹೇಳ್ತಾನೆ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಾಸ ಮತ್ಪರಃ ಅನನ್ಯೈವ ಯೋಗೇನ ಮಾಂ ಧ್ಯಾಯಂತಿ ಉಪಾಸತೆ. ಅವರೆಲ್ಲ ನನ್ನ ಕರ್ಮಗಳನ್ನು ನನಗೆ ಅರ್ಪಣೆ ಮಾಡೋದ್ರಿಂದ ನನ್ನ ಭಕ್ತರ ಚಿಂತೆ ನನಗಿದೆ ಅನ್ನುವಂಥದ್ದು ಪರಮಾತ್ಮ ಈ ಶ್ಲೋಕದಲ್ಲಿ ವರ್ಣನೆಯನ್ನು ಮಾಡ್ತಾ ಈ ಒಂದು ಸೇವೆಯನ್ನು ವಿರಾಮ ಹೊಂದೋಣ. ಈ ಈ ಒಂದು ವಿಡಿಯೋವನ್ನು ತಮ್ಮೆಲ್ಲ ಬಂಧು ಮಿತ್ರರಿಗೂ ಹಾಗೂ ಎಲ್ಲರಿಗೂ ಈ ಭಗವದ್ಗೀತೆಯ ಶ್ಲೋಕಗಳನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಇಲ್ಲಿಯವರೆಗೆ ಆಗಲಿಲ್ಲ ಅಂದರೆ ಈಗಲಾದರೂ ಮಾಡಿ ಒಂದು ಸೇವೆಗೆ ಅನುವನ್ನು ಮಾಡಿಕೊಡಿ. ಧನ್ಯವಾದಗಳು.